Hi everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ ಡೈಲಿ ವ್ಲಾಗ್ಸ್ ಮಾಡ್ತೀನಿ. ಸೊ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡಿ. ಇವತ್ತು ಬೆಳಿಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಒಂಥರ ಮಾರ್ನಿಂಗ್ ರುಟೀನ್ ಹೇಗಿರುತ್ತೆ ನಂದು ಅಂತ ನಿಮಗೆ ಶೋ ಮಾಡೋದಕ್ಕೆ ಅಂತ. ಹಾಗೆ ಇವತ್ತು ಬೆಳಿಗ್ಗೆ ಎದ್ದು ನಾನು ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಜಸ್ಟ್ ಬ್ರಷ್ ಮಾಡಿ ಫೇಸೆಲ್ಲ ವಾಶ್ ಮಾಡಿಕೊಂಡು ಸ್ವಲ್ಪ ಲಿಪ್ಸ್ಟಿಕ್ ಎಲ್ಲ ಹಾಕ್ಕೊಂಡು ಬಂದಿದ್ದೀನಿ. ಏನಂದರೆ ನಾನು ಫಸ್ಟೆಲ್ಲ ಬೇಗ ಎದ್ದೇಳ್ತಿದ್ದೆ. ಪೂಜೆ ದಿನಗಳಿದ್ದಾಗೆಲ್ಲ ಒಂದು ಫೈವ್ ಹಂಗೆ, ಫೈವ್ ಫೈವ್ ತರ್ಟಿ ಸಿಕ್ಸ್ ಆ ಥರ ಎಲ್ಲ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ದೀಪ ಎಲ್ಲ ತೊಳೆದು ಪೂಜೆ ಮಾಡೋದು ಈ ಥರ ಎಲ್ಲ ಮಾಡ್ತಿದ್ದೆ. ಬಟ್ ಇವಾಗ ಕನ್ಸೀವ್ ಆದಮೇಲೆ ಏನಂದರೆ ನಾನು ಎದ್ದೇಳೋದೇ ಸೆವೆನ್ಗೆ. ಆಫ್ಟರ್ ಸಿಕ್ಸ್ ಫಿಫ್ಟಿಗೆ ಅಲಾರಮ್ ಒಂದು ಇಟ್ಟಿರ್ತೀನಿ, ಸೆವೆನ್ಗೆ ಒಂದು ಅಲಾರಮ್ ಇಟ್ಟಿರ್ತೀನಿ. ಎರಡರಲ್ಲಿ ಯಾವುದಕ್ಕಾದರೂ ಒಂದಕ್ಕೆ ಎದ್ದು ನಾನು ಫ್ರೆಶ್ ಅಪ್ ಆಗೋದಕ್ಕೆ ಅಂತ ಹೋಗ್ತೀನಿ. ನೀವೀಗ ನೋಡ್ತಾ ಇರೋದು ಸೆಕೆಂಡ್ ಟ್ರೈಮಿಸ್ಟರ್ನ ವ್ಲಾಗ್ಸ್ಗಳು. ಇನ್ನು ಸ್ವಲ್ಪ ಬರುತ್ತಷ್ಟೇ, ನೆನಪಿಗಿರಲಿ ಸೆಕೆಂಡ್ ಟ್ರೈಮಿಸ್ಟರ್ದು ಅಂತ ಹೇಳಿ ನಾನು ಒಂದಷ್ಟು ವೀಡಿಯೋಸ್ನ ಮಾಡ್ಕೊಂಡಿದ್ದೀನಿ, ವ್ಲಾಗ್ಸ್ ಎಲ್ಲ ಶೂಟ್ ಮಾಡಿದ್ದೀನಿ. ಆ್ಯಂಡ್ ಈ ವರಮಹಾಲಕ್ಷ್ಮಿ ಹಬ್ಬ ಇದೆಲ್ಲ ಸೆಕೆಂಡ್ ಟ್ರೈಮಿಸ್ಟರಲ್ಲಿ ಸಿಕ್ಕಿದೆ ನನಗೆ. ಆ ವ್ಲಾಗ್ಸ್ ಕೂಡ ಒಂದು ಮೆಮೊರೇಬಲ್ ಆಗಿ ಇರುತ್ತೆ. ಈಗ ಸೆಕೆಂಡ್ ಟ್ರೈಮಿಸ್ಟರಲ್ಲಂತೂ ಸ್ವಲ್ಪ ಟಮ್ಮಿ ಎಲ್ಲ ಜಾಸ್ತಿ ಆಗ್ತಿದೆ, ಬೇಬಿ ಬಂಪ್ ಎಲ್ಲ ಬರ್ತಿದೆ ಅನ್ನೋ ಟೈಮಲ್ಲಿ ಬ್ಯಾಕ್ ಪೇನ್ ಸಹಜವಾಗಿರುತ್ತೆ. ಜೊತೆಗೆ ವೆಯ್ಟ್ ಗೇನ್ ಆದರೆ ಲೆಗ್ ಪೇನ್ಸ್ ಎಲ್ಲ ಬರುತ್ತೆ, ಮೂಳೆಗಳೆಲ್ಲ ನೋವಾಗುತ್ತೆ, ಕಾಲಲ್ಲಿ ವಾಕ್ ಮಾಡಿದ್ರೂ ಪೇಯ್ನ್ ಆಗುತ್ತೆ, ಮಾಡದೇ ಇದ್ದರೂ ಪೇಯ್ನ್ ಆಗುತ್ತೆ, ಆ ಥರ ಅನಿಸುತ್ತೆ. ಸೊ ಇದರಿಂದ ನನಗೆ ನೈಟ್ ನಿದ್ದೆ ಬರೋದು ಕೂಡ ಸ್ವಲ್ಪ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಿದೆ. ನಿದ್ದೆ ಬರೋದಿಲ್ಲ. ಸ್ಟಾರ್ಟಿಂಗ್ ಒಂದು ಲೆವೆನ್ ಲೆವೆನ್ ತರ್ಟಿ ಹಂಗೆ ನಂಗೆ ನಿದ್ದೆ ಬರೋದು. ಅದಲ್ಲದೆ ಮತ್ತೆ ಒಂದು ನಾಲ್ಕೈದು ಸಲ ಎಚ್ಚರ ಆಗುತ್ತೆ. ಒಂದೊಂದು ಸಲ ಚೆನ್ನಾಗಿ ನಿದ್ದೆ ಮಾಡಿರ್ತೀನಿ, ಒಂದೊಂದು ಸಲ ಏನಂದರೆ ನಿದ್ದೆ ಬಂದಿರೋದೇ ಇಲ್ಲ, ಫುಲ್ ಒದ್ದಾಡಿ ಒದ್ದಾಡಿ ಸಾಕಾಗುತ್ತೆ. ಆ್ಯಂಡ್ ಒಂದು ಲೆವೆನ್ ಟ್ವೆಲ್ ಹಂಗೆ ಮಲ್ಕೊಂಡ್ರು ಒಂದು ಫೋರ್ ಥರ ಎಚ್ಚರ ಆಗಿಬಿಡುತ್ತೆ. ಒಂದೊಂದು ಸಲ ಎರಡು ಗಂಟೆಗೆಲ್ಲ ಎಚ್ಚರ ಆಗಿದೆ, ಮತ್ತು ನಿದ್ದೆ ಬರೋಲ್ಲ. ಇನ್ನು ರಾತ್ರಿ ಪೂರ ನಿದ್ದೆ ಬರೋಲ್ಲ. ಬೆಳಗಿನ ಜಾವ ಒಂದು ಆರೂವರೆ ಆಗ್ತಿದ್ದಂಗೆ ನಿದ್ದೆ ಬರುತ್ತೆ, ಹಂಗೆಲ್ಲ ಆಗಿದೆ. ಅದು ಸಂಡೇಸ್ ಇದ್ದರೆ ಆ ಥರ ಏನೂ ತೊಂದರೆ ಅನಿಸಲ್ಲ. ಯಾಕಂದರೆ ಎಲಿಶಾನ ಕೂಡ ಸ್ಕೂಲಿಗೆ ಕಳಿಸ್ಬೇಕು, ಅವಳನ್ನ ಸ್ಕೂಲಿಗೆ ಕಳಿಸಿದ್ರೆ ಆಮೇಲೆ ಸ್ವಲ್ಪ ಹೊತ್ತು ನಾನು ರೆಸ್ಟ್ ಮಾಡ್ಬೋದು. ಬಟ್ ಅವಳನ್ನ ಸ್ಕೂಲಿಗೆ ಕಳಿಸ್ಬೇಕಂದ್ರೆ ನಾನು ಆ ಟೈಮಲ್ಲೆಲ್ಲ ಎದ್ದು ತಿಂಡಿಗೆ ರೆಡಿ ಮಾಡಿ ಎಲ್ಲ ಮಾಡಬೇಕಾಗತ್ತೆ. ಹಾಗಾಗಿ ನಾನು ರಾತ್ರಿ ನಿದ್ದೆ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ಬೆಳಿಗ್ಗೆ ಅಂತೂ ಒಂದು ಸೆವೆನ್ಗಾದರೂ ಎದ್ದೇಳಲೇಬೇಕು. ನಾನು ನಾರ್ಮಲಾಗಿ ಸೆವೆನ್ಗೆ ಎದ್ದು ಈಗ ನಾನು ತಿಂಡಿ ಎಲ್ಲ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಏನಂದರೆ ಸ್ವಲ್ಪ ದೋಸೆ ಹಿಟ್ಟು, ಚಿತ್ರಾನ್ನದ ಹುಳಿ, ಪುಳಿಯೋಗರೆ ಗೊಜ್ಜು ಈ ಥರ ಏನಾದರೂ ಇದ್ದಾಗ ಅದು ಸ್ವಲ್ಪ ಲೇಟ್ ಮಾಡ್ತೀನಿ, ಒಂದು ಸೆವೆನ್ ತರ್ಟಿ ಹಂಗೆ ಎದ್ದೇಳ್ತೀನಿ. ಇಲ್ಲ ಏನೂ ಇಲ್ಲವೇ ಇಲ್ಲ, ಇವತ್ತೇ ಪ್ರಿಪೇರ್ ಮಾಡಬೇಕಂದಾಗ ಬೇಗನೆ ಎದ್ದೇಳ್ತೀನಿ. ಯಾಕಂದರೆ ನಾನು ಎದ್ದು ಡೈರೆಕ್ಟಾಗಿ ಕಿಚನ್ಗೆ ಹೋಗೋಕ್ಕೂ ಆಗೋಲ್ಲ, ಯಾಕಂದರೆ ನನಗೂ ಮಾರ್ನಿಂಗ್ ಸಿಕ್ನೆಸ್ ಇರುತ್ತೆ. ಸ್ವಲ್ಪ ಬ್ರಷ್ ಮಾಡೋದಕ್ಕೆಲ್ಲ ಹೋದಾಗ ವಾಮಿಟ್ ಬರೋ ಥರ ಆಗೋದು ಅಥವಾ ಏನೋ ನನಗೂ ಒಂದಷ್ಟು ಇರುತ್ತೆ ಪ್ರಾಬ್ಲಮ್ಸು. ಅದನ್ನೆಲ್ಲ ಮುಗಿಸಿ ನಾನು ಆಮೇಲೆ ಕಿಚನ್ಗೆ ಹೋಗಬೇಕು. ಸೊ ಜಸ್ಟ್ ನಾನು ಎದ್ದ ತಕ್ಷಣ ಬ್ರಷ್ ಮಾಡೋದಕ್ಕೆ ಹೋಗ್ಬಿಡ್ತೀನಿ. ದೇವ್ರ ಮುಖ ನೋಡಿ ಬ್ರಷ್ ಮಾಡಿ ಆ್ಯಂಡ್ ಆಮೇಲೆ ನಾನು ಕಿಚನಿಗೆ ಬರೋದು. ಬಂದು ನನಗೆ ರೆಗ್ಯುಲರಾಗಿ ಜೀರಾ ವಾಟರ್ ಮಾಡ್ಕೊಳ್ತೀನಿ. ಅದು ಗ್ಯಾಸ್ಟ್ರಿಕ್ಕಿಗೂ ಕೂಡ ಒಳ್ಳೆಯದು, ಜೊತೆಗೆ ಡೈಜೆಷನ್ ಚೆನ್ನಾಗಾಗುತ್ತೆ.
ಸ್ವಲ್ಪ ಏನೋ ಮಾರ್ನಿಂಗ್ ಡ್ರಿಂಕ್ಗೆ ಅದು ನನಗೆ ಸೂಟ್ ಅನಿಸುತ್ತೆ. ಯಾಕಂದರೆ ಬೆಳಗ್ಗೆ ಎದ್ದು ಕಾಫಿ ಕುಡಿಯೋಕ್ಕೂ ಆಗಲ್ಲ, ಹಾಲು ಕುಡಿಯೋಕ್ಕೂ ಆಗಲ್ಲ ನನಗೆ. ಈ ಥರ ಕಾಫಿ ಟೀ ಈ ಥರ ಏನೂ ನಂಗೆ ಹೋಗೋದೇ ಇಲ್ಲ ಒಳಗಡೆ, ನೀರಂತೂ ಸೇರ್ತಾನೇ ಇಲ್ಲ ಇವಾಗ. ಅದು ಜೀರಾ ವಾಟರ್ ಸ್ವಲ್ಪ ಏನೋ ಫ್ಲೇವರ್ಡ್ ಆಗಿರುತ್ತೆ, ಹಾಗಾಗಿ ಸ್ವಲ್ಪ ಅದಂತೂ ಹೋಗ್ತಿದೆ ನನಗೆ ಅಷ್ಟೇ. ಹಾಗಾಗಿ ಬೆಳಗ್ಗೆ ಹೊತ್ತೆದ್ದು ನಾನು ಜೀರಾ ವಾಟರ್ ಮಾಡ್ತೀನಿ. ಇಲ್ಲಿ ಯಶು ಜೊತೆ ಆರ್ಗ್ಯೂ ಮಾಡ್ತಾಯಿದ್ದೀನಿ. ಅವರು ಚಪಾತಿ ಮಾಡ್ತೀನಿ ಅಂತ ಹೇಳಿದೆ ರಾತ್ರಿ, ಅವರೇನಂದರು ಚಪಾತಿ ಬೇಡ ಅಂತ ಹೇಳಿದ್ರು. ಸರಿ ಬಿಡು ಅಂತೇಳಿ ನಾನು ಲಿರೀಶಾ ಜಾಸ್ತಿ ರೊಟ್ಟಿ ರೊಟ್ಟಿ ಕೇಳ್ತಿರ್ತಾಳೆ, ಅವಳಿಗೂ ಆಗುತ್ತೆ ಅಂಥೇಳಿ ಅವರು ಹಿಂದಿನ ದಿನ ಚಪಾತಿ ಅವರು ಹೋಟೆಲಲ್ಲಿ ತಿಂದಿದ್ರು, ಅದಕ್ಕೆ ನಾನು ಇವತ್ತು ತಿಂದಿದ್ದೀನಿ ನಾಳೆಗೆ ಬೇಡ ಅಂತ ಅಂದಿದ್ರು. ಸರಿ ಓಕೆ ಅಂತೇಳಿ ನಾನು ರವೆ ರೊಟ್ಟಿ ಹಾಕೋಣ ಅಂತ ಹೋದರೆ ಇವರು ಚಪಾತಿ ಮಾಡ್ತೀನಿ ಅಂತೇಳಿ ನೀನು ರವೆ ರೊಟ್ಟಿ ಯಾಕೆ ಮಾಡ್ತಿದ್ದೀಯಾ ಅಂತ ಬಂದಿದ್ದಾರೆ ಜಗಳ ಮಾಡಿಕೊಂಡು. ಆಮೇಲೆ ಏನಿಲ್ಲ, ತಿಂತಾರೆ, ಚೆನ್ನಾಗೇ ಇರ್ತಾರೆ, ಬಟ್ ಸುಮ್ಮನೆ ಒಂದೇನೋ ಒಂದು ಡೈಲಾಗ್ ಹೊಡಿತಾರೆ. ಹಾಗಾಗಿ ನಾನು ನಾನು ಕೂಡ ಏನೋ ಜೋರಾಗಿ ಮಾತಾಡ್ತಾಯಿದ್ದೆ, ರವೆ ರೊಟ್ಟಿನೇ ಮಾಡೋದು ಇವಾಗ ಅಂತ. ಅವತ್ತೇನಂದರೆ ಅಲ್ಲಿ ನೋಡಿ ಹಿಂದೆ ಒಂದು ರೊಟ್ಟಿ ಕಲ್ಲಿದೆಲ್ಲ ಕಬ್ಬಣದ್ದು, ಅದಕ್ಕೆ ರೊಟ್ಟಿ ಹಾಕಿದ್ದೀನಿ, ಅದು ಬರಲೇ ಇಲ್ಲ, ರೊಟ್ಟಿ ಎದ್ದೇಳಲೇ ಇಲ್ಲ, ಎಲ್ಲ ಕಿತ್ತೋಗ್ತಾಯಿತ್ತು. ಸಿಟ್ಟು ಬಂದ್ಬಿಡುತ್ತೆ ನನಗೆ, ಏನು ಏನಾದರೂ ಇದ್ದಾಗಲೇ. ಆಮೇಲೆ ಅವತ್ತು ಸ್ವಲ್ಪ ತಲೆ ಭಾರ ಅನ್ನಿಸ್ತಿತ್ತು, ಯಾಕೋ ಸರಿಯಾಗಿ ನಿದ್ದೆ ಇಲ್ಲದೆ ಏನಾದರೂ ಆಗ್ತಿದೆ ಅಂದಾಗ ಹಿಂಗಾಗುತ್ತೆ ಅಂಥೇಳಿ ಬೈಕೊಂಡು ಹೆಂಗೋ ಅವತ್ತು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಿದೆ. ಬಂದಿಲ್ಲಿ ಚಟ್ನಿ ಕೂಡ ರುಬ್ಬಿದ್ದೆ, ಜೊತೆಗೆ ಕ್ಯಾರೆಟ್ ಬೀಟ್ರೂಟ್ ಗೊಜ್ಜಿತ್ತು ಹಿಂದಿನ ದಿನದ್ದು, ನನಗೆ ಅದಾಗುತ್ತೆ ಅಂಥೇಳಿ. ಲಿರೀಶಾಗೂ ಕೂಡ ಸಾಂಬಾರು ಕೇಳ್ತಾಳೆ ಅವಳು, ರೊಟ್ಟಿ ಇಡ್ಲಿ ದೋಸೆ ಚಪಾತಿ ಮಾಡಿದಾಗ ಸಾಂಬಾರು ಬೇಕು ನನಗೆ ಅಂತ ಕೇಳ್ತಾಳೆ. ಹಾಗಾಗಿ ಅದನ್ನೇ ಸ್ವಲ್ಪ ಹಾಕಿ ಕಳಿಸ್ತಾ ಇದ್ದೀನಿ. ಯಶುನು ಕೂಡ ತಿಂಡಿ ತಿನ್ಕೊಂಡು ಹೊರಟರು. ಆ್ಯಂಡ್ ಇದು ನನ್ನ ಇವತ್ತಿನ ಬ್ರೇಕ್ಫಾಸ್ಟ್.
ಬಾಯ್.
ಯಶು ಮತ್ತು ಪಾಪು ಇಬ್ಬರು ಹೊರಟರು. ಅದಾದಮೇಲೆ ನಾನು ತಿಂಡಿ ಫಸ್ಟೇ ತಿಂದಿದ್ದೆ, ಬಿಸಿ ಬಿಸಿ ರೊಟ್ಟಿ ಹಾಕ್ಕೊಂಡು ತಿಂದಿದ್ದೆ. ಅಷ್ಟರಲ್ಲಿ ನನ್ನ ಮೈದುನ ಕೂಡ ಬಂದಿದ್ದರು. ಮಾರ್ನಿಂಗು ಯಶು ಎಲ್ಲ ರೆಡಿ ಆಗ್ತಾಯಿದ್ರು, ಅವಾಗ ಬಂದಿದ್ದರು. ಅಂದರೆ ಊರಿಂದ ಅತ್ತೆ ಸ್ವಲ್ಪ ಸೊಪ್ಪು, ತರಕಾರಿ, ಹಾಲು ಇದೇನೇನೋ ಒಂದಷ್ಟು ಕೊಟ್ಟು ಕಳಿಸಿದ್ರು, ಅದನ್ನು ತೊಗೊಂಡು ಬಂದಿದ್ದರು. ಹಾಗೆ ನಾನೇನಂದರೆ ಅವ್ರಿಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಏನು ರವೆ ಉಂಡೆ ಮಾಡಿದ್ದೆ, ಜೊತೆಗೆ ಕಾಯಿ ಒಬ್ಬಟ್ಟು ಮಾಡಿದ್ನಲ್ಲ, ಕಳ್ಸಿದ ಕಾಯಿ ತೊಗೊಂಡು ಅದನ್ನು ಕೊಟ್ಟಿರಲಿಲ್ಲ ಅವ್ರಿಗೆ. ಮಾಡಿ ಒಂದೆರಡು ದಿನ ಆಗಿತ್ತು ಒಬ್ಬಟ್ಟು. ಸೊ ಅವ್ರು ಬಂದರು, ಅವ್ರಿಗೆ ಅದನ್ನು ಕೊಟ್ಟು ಕಳಿಸಿದ್ದೆ. ಆ ಟೈಮಲ್ಲಿ ನೀವು ನೋಡಿರ್ತೀರ, ಅದೇನೋ ಪ್ಯಾಕ್ ಮಾಡ್ತಾಯಿದ್ದೆ ನಾನು, ಮಧ್ಯ ವೀಡಿಯೋ ಕ್ಲಿಪ್ಪಿಂಗ್ಸ್ ಇದೆ. ಅವ್ರಿಗೂ ಕೂಡ ಕೊಟ್ಟು ಕಳಿಸ್ದೆ. ತಿಂಡಿ ತಿನ್ನಲಿಲ್ಲ ಅವರು, ಇಲ್ಲ ಆಗಿದೆ ಅಂತೇಳಿ ಹೊರಟರು. ಅದನ್ನೆಲ್ಲ ಕೊಟ್ಬಿಟ್ಟು ಅವರು ಇಸ್ಕೊಂಡು ಹೊರಟರು. ಇವ್ರು ಹೋದ್ಮೇಲೆ ನಾನು ಸ್ವಲ್ಪ ಪಾತ್ರೆಗಳಿತ್ತು ನನಗೇನಂದರೆ ಸ್ವಲ್ಪ ಬ್ಯಾಕ್ ಪೇನ್ ಇದೆಲ್ಲ, ಸ್ವಲ್ಪ ಸೈಡು ಮೂಳೆ ಎಲ್ಲ ಪೇಯ್ನ್ ಬಂದುಬಿಡತ್ತೆ, ಅಂದರೆ ಈ ಅಬ್ಡಾಮಿನಲ್ ಸೈಡಲ್ಲೆಲ್ಲ ಇರುತ್ತಲ್ಲ ಅಲ್ಲಿ. ಅದಕ್ಕೆ ನನಗೆ ನಿಂತ್ಕೊಂಡು ಪಾತ್ರೆ ತೊಳೆಯೋದೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಒಂದೊಂದು ಸಲ ಯಶು ವಾಶ್ ಮಾಡಿಕೊಡ್ತಾರೆ, ಬಟ್ ಒಂದೊಂದು ಸಲ ಏನಂದರೆ ಅವರು ವಾಶ್ ಮಾಡೋದೇ ಇಲ್ಲ, ನಾನೇ ಮಾಡಬೇಕು. ಅದಕ್ಕೆ ಏನು ಮಾಡ್ತೀನಂದರೆ ಸೊ ಸ್ವಲ್ಪ ಇರುವಾಗಲೇ ವಾಶ್ ಮಾಡ್ಕೊಳ್ತೀನಿ. ಜೊತೆಗೆ ಏನಂದರೆ ಟೀ ಮಾಡೋದಕ್ಕೆ ಇಟ್ಟಿದ್ದೆ ನಾನು, ಒಂದು ಗೋಲ್ ಹಾಕ್ಕೊಂಬಿಡ್ತೀನಿ. ನೀವು ಹೇಗೆ ಕೆಲಸ ಮಾಡ್ತೀರಾ ಅಂದರೆ, ಈಗ ಟೀ ಮಾಡೋದಕ್ಕೆ ಇಟ್ಟಿರ್ತೀನಿ. ಟೀ ಎಲ್ಲ ಸ್ವಲ್ಪ ಅದು ಬೇಯುವಷ್ಟರಲ್ಲಿ, ಟೀ ರೆಡಿ ಆಗುವಷ್ಟರಲ್ಲಿ ಒಂದಿಷ್ಟು ಪಾತ್ರೆ ತೊಳೆದ್ಬಿಡ್ಬೇಕು ಅಂತ ಒಂದಷ್ಟು ಗೋಲ್. ಇವಾಗಲೇ ಅಲ್ಲ, ನಾನು ಯಾವಾಗಲೂ ಅಷ್ಟೇ, ಫಸ್ಟಿಂದನೂ ಅಷ್ಟೇ, ಒಂದೇನಾದರೂ ಒಂದು ಮಾಡಿರ್ತೀನಿ ಅಂದರೆ ಅದು ಈಗ ಇನ್ ಕೇಸ್ ನಾನು ಯಾವುದೋ ಒಂದು ಸೀರಿಯಲ್ ನೋಡ್ತಾ ಇರ್ತೀನಿ ಅಥವಾ ಒಂದು ಮೂವಿ ನೋಡ್ತಾ ಇರ್ತೀನಿ ಅಂದರೆ ಆ್ಯಡ್ ಬರುತ್ತೆ ಮಧ್ಯದಲ್ಲಿ ಟಿ ವಿನಲ್ಲಿ. ಸೊ ಆ್ಯಡ್ ಏನೋ ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಇರುತ್ತೆ. ನಾನು ಹಿಂಗೆ ಗೋಲ್ ಹಾಕ್ಕೊಳ್ತೀನಿ, ಆ್ಯಡ್ ಮುಗಿಯೋಷ್ಟರಲ್ಲಿ ನಾನು ಇದನ್ನು ಮಾಡಿಬಿಡ್ಬೇಕು, ಆ್ಯಡ್ ಮುಗಿಯೋಷ್ಟರಲ್ಲಿ ಇಷ್ಟು ಬಟ್ಟೆ ಮಡಿಸ್ಬೇಕು, ಆ್ಯಡ್ ಮುಗಿಯೋಷ್ಟರಲ್ಲಿ ಕಸ ಗುಡಿಸ್ಬಿಡ್ಬೇಕು, ಆ ಥರ ನಾನು ಗೋಲ್ ಹಾಕ್ಕೊಂಡು ಕೆಲಸ ಮಾಡ್ಕೊಂಡ್ಬಿಡ್ತೀನಿ. ಇದರಿಂದ ಕೆಲಸ ಮಾಡ್ತಿದ್ದೀವಿ ಅಂತಲೂ ಅನ್ಸಲ್ಲ, ಜೊತೆಗೆ ರಿಸ್ಕ್ ಅಂತಲೂ ಅನ್ಸಲ್ಲ, ಬೇಗ ಕೆಲಸ ಮುಗೀತಾ. ಫೈವ್ ಮಿನಿಟ್ಸಲ್ಲಿ ನಾನು ಆ ಕೆಲಸ ಮುಗಿಸಿರ್ತೀನಿ. ಅಂದರೆ ಒಂದೊಂದು ಸಲ ಆಗಿರಲ್ಲ, ಸಾಮಾನ್ಯ ಜಾಸ್ತಿ ಇದೆ ವರ್ಕ್ ಅಂದಾಗ ಆಗಲ್ಲ. ಬಟ್ ಆ ಥರ ಗೋಲ್ ಹಾಕ್ಕೊಂಡಾಗ ಬೇಗನೂ ಕೆಲಸ ಮುಗಿಯುತ್ತೆ, ಕೆಲಸ ಮಾಡಿದ್ದೀವಿ ಅಂತಲೂ ಅನ್ಸಲ್ಲ. ಆ್ಯಂಡ್ ಮಧ್ಯ ಒಂದು ಈಗ ಫೈವ್ ಮಿನಿಟ್ಸ್ ಕೆಲಸ ಮಾಡ್ತೀವಿ, ಒಂದು ಒಂದಷ್ಟು ಮೂವಿ ನೋಡ್ತೀವಿ, ಒಂದು ಕಾಲು ಗಂಟೆ ಮೂವಿ ನೋಡ್ತೀವಿ, ಮತ್ತು ಇನ್ನೊಂದು ಫೈವ್ ಮಿನಿಟ್ಸ್ ಮಾಡ್ತೀವಿ. ಈ ಥರ ಹೋದಾಗ ನಾವು ಕೆಲಸ ಮಾಡ್ತಿದ್ದೀವಿ ಅಂತಲೇ ಫೀಲ್ ಆಗೋದಿಲ್ಲ. ನಾನು ಈ ವ್ಲಾಗ್ ಮಾಡ್ತಿದ್ದಿದ್ದು ಫ್ರೈಡೇ, ಹಾಗಾಗಿ ಪೂಜೆ ಮಾಡೋಣ ಅಂತ ಹೇಳಿ ನಾನು ಫ್ರೆಶಪ್ ಆಗಿ ಸ್ನಾನ ಮುಗಿಸಿ ಬಂದು ನಾನು ಪೂಜೆ ಎಲ್ಲ ಮುಗಿಸಿ ಆ ಕಳ್ಸದ ಅಕ್ಕಿಲಿ ಬೆಲ್ಲದನ್ನ ಮಾಡಿದ್ದೆ. ದೇವ್ರದ್ದು ಏನು ಕಳಸಕ್ಕೆ ಕೆಳಗಡೆ ಹಾಕಿರ್ತೀವಿ ಅದನ್ನು. ಇನ್ನು ಸ್ವಲ್ಪ ಅಕ್ಕಿ ಇಟ್ಟಿದ್ದೆ, ನನಗೆ ಜಾಸ್ತಿ ಆಗ್ತು ಅಂತ ಅನ್ನಿಸ್ತು, ಒಂದು ಅರ್ಧ ಮುಕ್ಕಾಲು ಪಾವಷ್ಟು ಎತ್ತಿಟ್ಬಿಟ್ಟಿದ್ದೆ. ಅದರಲ್ಲಿ ರೈಸ್ ಖೀರ್ ಮಾಡೋಣ ಅಂತ ಹೇಳಿ ಮಾಡಿದೆ, ಅದೇನು ಅಷ್ಟು ಚೆನ್ನಾಗಿ ಅನ್ನಿಸ್ಲಿಲ್ಲ. ರೆಸಿಪಿ ಶೂಟ್ ಮಾಡೋಣ ಅಂತ ಎಲ್ಲನೂ ಶೂಟ್ ಮಾಡಿಕೊಂಡೆ, ಬಟ್ ಅದು ಅಷ್ಟೊಂದು ಚೆನ್ನಾಗಿದೆ ಅಂತ ನನಗೆ ಫೀಲ್ ಆಗಲಿಲ್ಲ. ಹಾಗಾಗಿ ನಾನು ಆ ರೆಸಿಪಿನ ಶೇರ್ ಮಾಡ್ತಾಯಿಲ್ಲ. ಹಾಗೆ ಅತ್ತೆ ಸೊಪ್ಪು ಕೊಟ್ಟು ಕಳಿಸಿದ್ರು ಅಂತ ಹೇಳಿದೆ ಅಲ್ವಾ, ಅದನ್ನು ಫ್ರಿಜ್ಜಲ್ಲಿ ಇಟ್ಟು ಒಂದು ಎರಡು ಮೂರು ದಿನ ಅಲ್ಲೇ ಬಿಟ್ಟು ಮಾಡೋದಕ್ಕಿಂತ ಇವತ್ತೇ ಫ್ರೆಶ್ಶಾಗಿ ಮಾಡಿಬಿಡೋಣ ಅಂತ ಹೇಳಿ ಅದನ್ನೆಲ್ಲ ನಾನು ಸೊಪ್ಪೆಲ್ಲ ಸೋರ್ ಅಂದರೆ ನೆನೆಸೋದಕ್ಕೆ ಹಾಕಿ ಎಲ್ಲ ವಾಶ್ ಮಾಡಿ ನಾನು ಸೊಪ್ಪಿನ ಸಾರು, ಉಪ್ಸಾರು, ಖಾರ ಜೊತೆಗೆ ಪಲ್ಯ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ, ಮುದ್ದೆ, ರೈಸ್ ಇದೆಲ್ಲ. ಸೊ ಇದು ಈವ್ನಿಂಗ್ ನಾನು ಡಿನ್ನರ್ ಪ್ರಿಪ್ರೇಷನ್ ಮಾಡ್ತಿದ್ದಂತಹ ವೀಡಿಯೋ. ಅದಲ್ಲದೆ ನಾನು ಮಿಕ್ಕಿದ ಕೆಲಸ ಎಲ್ಲ ಹೇಗೆ ಮಾಡ್ತೀನಿ ಅಂತಂದರೆ, ಈ ಥರ ಒಂದೊಂದು ದಿನ ಒಂದೊಂದು ಕೆಲಸ ಮಾಡ್ಕೊಳ್ತೀನಿ. ಒಂದಿನ ಎಲ್ಲ ಬಟ್ಟೆ ವಾಶ್ಗೆ ಹಾಕ್ಕೊಳ್ತೀನಿ, ಒಂದಿನ ಎಲ್ಲ ಬಟ್ಟೆಗಳನ್ನ ಮಡಿಸಿಟ್ಕೊಳ್ತೀನಿ, ಪೂಜೆ ಏನಾದರೂ ಮಾಡಬೇಕಿದ್ದಾಗ ಮಾಡ್ಕೊಳ್ತೀನಿ, ಒಂದಷ್ಟು ಕೆಲಸಗಳನ್ನ ಮಾಡ್ಕೊಳ್ತೀನಿ. ಸೊ ಆ ಥರ ನಾನು ಒಂದೊಂದು ದಿನ ಒಂದೊಂದು ಥರ ಕೆಲಸನ ಮಾಡಿಕೊಂಡು ಮನೆಯೂ ಕ್ಲೀನಾಗಿ ಇಟ್ಕೊಂಡಿದ್ದೀನಿ ಸದ್ಯಕ್ಕೆ. ಆಮೇಲೆ ಪೂಜೆ ಗೀಜೆ ಎಲ್ಲನೂ ಮಾಡ್ತೀನಿ, ಕುಕ್ಕಿಂಗ್ ಕೂಡ ಮಾಡ್ತೀನಿ. ನನಗೆ ಸ್ಟಾರ್ಟಿಂಗಲ್ಲಿ ಕಂಪ್ಲೀಟಾಗಿ ರೆಸ್ಟಲ್ಲಿ ಇರಬೇಕಂತ ಹೇಳಿದರು. ನಾವು ಒಬ್ಬರಲ್ಲ ಅಂತ ಇಬ್ಬರು ಮೂರು ಜನನ ಸಜೆಸ್ಟ್ ಮಾಡ್ಕೊಂಡಿದ್ವಿ, ಕೇಳಿದ್ವಿ ಡಾಕ್ಟರ್ಸು ಅಥವಾ ಫ್ರೆಂಡ್ಸು, ಡಾ ಅಂದರೆ ಹಾಸ್ಪಿಟಲ್ ಫೀಲ್ಡಲ್ಲಿರೋರನ್ನ. ಅವರೆಲ್ಲ ರೆಸ್ಟ್ ಮಾಡಬೇಕಂತ ಹೇಳಿದರು. ಹಾಗಾಗಿ ನಾನು ಆಲ್ಮೋಸ್ಟ್ ಫೈವ್ ಮಂತ್ಸ್ವರೆಗೂ ನನಗೆ ಅನಾಮಲಿ ಸ್ಕ್ಯಾನ್ ಆಗೋವರೆಗೂ ನಾನು ಯಾವುದೇ ರೀತಿ ರಿಸ್ಕ್ ಇರೋ ಕೆಲಸಗಳನ್ನ ನಾನು ಮಾಡ್ತಿರಲಿಲ್ಲ. ಫಸ್ಟು ಏನೂ ಮಾಡ್ತಾನೆ ಇರಲಿಲ್ಲ, ಎದ್ದೇಳೋದು, ತಿನ್ನೋದು, ಮಲ್ಕೊಳ್ಳೋದು. ಯಶು ಕೆಲಸ ಮಾಡ್ಕೊಡ್ತಿದ್ರು ಸ್ವಲ್ಪ, ಇಲ್ಲ ನನ್ನ ತಂಗಿ ಇದ್ಲು ವರ್ಷ, ಅವಳು ಸ್ವಲ್ಪ ಕೆಲಸ ಮಾಡ್ಕೊಡ್ತಿದ್ಲು. ಅದಲ್ಲದೆ ಅಮ್ಮ ಅತ್ತೆ ಮಧ್ಯೆ ಮಧ್ಯೆ ಬಂದಾಗ ಈ ಬಟ್ಟೆಗಳೆಲ್ಲ ಇದ್ದರೆ ವರ್ಷನೇ ವಾಶ್ಗೆ ಹಾಕ್ತಿದ್ಲು. ವಾಷಿಂಗ್ ಮಿಷಿನ್ ಇರೋದ್ರಿಂದ ಬಟ್ಟೆ ಎಲ್ಲದಷ್ಟು ತೊಂದರೆ ಇಲ್ಲ. ಅದಲ್ಲದೆ ಈಗ ಡೋರ್ ಮ್ಯಾಟ್ಸ್ ಇರುತ್ತೆ, ಕೆಲವೊಂದು ಬೆಡ್ಶೀಟ್ಗಳು, ಈಗ ಹ್ಯಾಂಡ್ ವಾಶ್ ಮಾಡುವಂಥ ಒಂದಷ್ಟು ಇರುತ್ತೆ ನೋಡಿ. ಏನೇ ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ ಅಂದರೂ ಹ್ಯಾಂಡ್ ವಾಶ್ ಮಾಡೋ ಒಂದಷ್ಟು ಇರುತ್ತೆ. ಅದನ್ನೆಲ್ಲ ಅಮ್ಮ ಅತ್ತೆ ಬಂದಾಗ ಅವ್ರು ಮಾಡಿಕೊಡ್ತಿದ್ರು, ಒಂದು ಪಾತ್ರೆ ಎಲ್ಲ ತೊಳ್ಕೊಡ್ತಿದ್ರು. ಅಂದರೆ ಮನೆಗೆ ಬಂದಾಗ ಯಶು ಮಾಡಿಕೊಡ್ತಿದ್ರು. ಯಶು ಇಲ್ಲದೇ ಇದ್ದಾಗ ಅವ್ರು ಬಂದಾಗೆಲ್ಲ ಪಾತ್ರೆಗಳೆಲ್ಲ ಇದ್ದರೆ ಅವರೆಲ್ಲ ವಾಶ್ ಮಾಡಿಕೊಡೋದು, ಆ ಥರ ಎಲ್ಲ ಮಾಡ್ತಿದ್ರು. ಹೀಗೆ ಒಂದಷ್ಟು ದಿನ ನಾನು ಅವ್ರ ಕೈಲೇ ಅವ್ರ ಮೇಲೆ ಡಿಪೆಂಡ್ ಆಗಿದ್ದೆ, ವರ್ಷ ಅವ್ರ ಮೇಲೆ. ಅಂದರೆ ನನಗೆ ಕೆಲಸ ಮಾಡೋದಕ್ಕೆ ಬಿಡ್ತಾನೂ ಇರಲಿಲ್ಲ ಯಶು, ಹಾಗಾಗಿ ಅವರೇ ಮಾಡ್ಕೊಳ್ತಿದ್ರು. ಅದಾದಮೇಲೆ ಅದು ಹೆಮರೇಜ್ ಏನಿದೆ, ಅದು ಇಂಟರ್ನಲ್ ಬ್ಲೀಡಿಂಗ್ ಇತ್ತಲ್ಲ, ಅದೆಲ್ಲ ನೆಕ್ಸ್ಟು ತರ್ಡ್ ಮಂತ್ ಸ್ಕ್ಯಾನಲ್ಲೂ ಅದು ಕಾಣಿಸಲಿಲ್ಲ, ಏನೂ ತೊಂದರೆ ಇಲ್ಲ ಅಂತ ಬಂತು. ಫಿಫ್ತ್ ಮಂತ್ ಸ್ಕ್ಯಾನಲ್ಲಿ ಕೂಡ ಏನೂ ತೊಂದರೆ ಇಲ್ಲ ಬ ಅಂತ ಬಂತು. ಹಾಗಾಗಿ ಆವಾಗಿಂದ ನಾನು ಸ್ವಲ್ಪ ಲೈಟಾಗಿ ಕೆಲಸಗಳನ್ನ ಮಾಡೋದಕ್ಕೆ ಶುರು ಮಾಡಿದೆ. ಈಗಂತೂ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಕೆಲಸ ಮಾಡಿದ್ದೀನಿ ಆ್ಯಂಡ್ ನನಗೆ ಅದ್ರ ಕಡೆಯಿಂದ ಏನೂ ತೊಂದರೆ ಆಗಿಲ್ಲ. ಅದಾದಮೇಲೆ ಮತ್ತೆ ಸ್ಕ್ಯಾನ್ಗೆ ಅಥವಾ ಚೆಕಪ್ಗೆಲ್ಲ ಹೋದಾಗಲೂ ಏನೂ ತೊಂದರೆ ಇಲ್ಲ ಅಂತ ಬಂದಿದೆ. ಹಾಗಾಗಿ ಸ್ವಲ್ಪ ಆರಾಮಾಗಿ ಕೆಲಸ ಮಾಡಿಕೊಂಡು ನನಗೂ ಕೂಡ ಟೈಮ್ ಪಾಸ್ ಆಗ್ತಿದೆ ಇದರಿಂದ. ಫಸ್ಟೆಲ್ಲ ಬೆಳಗ್ಗೆ ಎದ್ದೇಳು, ಫ್ರೆಶಪ್ ಆಗು, ತಿನ್ನು, ಹಾಲು ಕುಡಿ, ಕಾಫಿ ಕುಡಿ, ಅಥವಾ ಏನಾದರೂ ಹಣ್ಣು ಗಿಣ್ಣು ತಿನ್ನು, ಟಿ ವಿ ನೋಡು, ಮಲ್ಕೋ, ಇದೇ ಆಗ್ತಿತ್ತು ನನಗೆ. ನಿಜವಾಗ್ಲೂ ಮಲ್ಕೊಂಡು ಮಲ್ಕೊಂಡೆ ನಂಗೆ ಮೈಕೈಯೆಲ್ಲ ನೋವು ಬಂದುಬಿಡ್ತಿತ್ತು. ಎನಿವೇ ಇವಾಗ ಸ್ವಲ್ಪ ಎಲ್ಲ ಕೆಲಸ ಮಾಡ್ಕೊಳ್ತೀನಿ, ಮಗಳನ್ನೂ ಕೂಡ ಮೇಂಟೈನ್ ಮಾಡ್ತೀನಿ, ಜೊತೆಗೆ ಯೂಟ್ಯೂಬ್ ವೀಡಿಯೋಸ್ ಕೂಡ ಮಾಡಿಕೊಂಡು ಎಡಿಟಿಂಗ್ ಎಲ್ಲ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ಥರ ನಡೀತಿದೆ. ಒಂದಷ್ಟು ಕೆಲವು ದಿನಗಳು ನೆನೆಸ್ಕೊಂಡ್ರೆ ಭಯ ಆಗುತ್ತೆ ನನಗೆ, ಹೆಂಗಿದ್ದೆ ನಾನು ಆ ಥರ ಅಂತ. ಆ್ಯಂಡ್ ಈಗ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದೀನಿ. ಹಾಗೆ ನಮ್ಮದು ಎರಡನೇ ಫ್ಲೋರಲ್ಲಿ ನಮ್ಮ ಮನೆ ಇರೋದು, ಹಾಗಾಗಿ ಸ್ವಲ್ಪ ಮೆಟ್ಲು ಹತ್ತೋದು ಇಳಿಯೋದೆಲ್ಲ ಮಾಡೋದೇ ಇಲ್ಲ ನಾನು. ಏನಾದರೂ ಇದ್ದರೆ ಮಾತ್ರ ಹೋಗೋದು, ಹಾಸ್ಪಿಟಲ್ಗೆ ಹೋಗಬೇಕಿದ್ರೆ ಅಥವಾ ಎಮರ್ಜೆನ್ಸಿ ಇಂಥ ಕಡೆ ಹೋಗಲೇಬೇಕು, ವಿಧಿ ಇಲ್ಲ ಅನ್ನೋ ಕಡೆ ಮಾತ್ರ ನಾನು ಹೋಗ್ತಿದ್ದೀನಿ ಅಷ್ಟೇ. ಅದರ್ವೈಸ್ ನಾನು ಕೆಳಗಡೆ ಇಳಿಯೋದೇ ಇಲ್ಲ. ಆ್ಯಂಡ್ ಇದಾಗಿತ್ತು ನನ್ನ ಇವತ್ತಿನ, ನಾನು ಯಾವ ರೀತಿ ನನ್ನ ಮನೆ ಕೆಲಸ ಹಾಗೆಯೇ ಯೂಟ್ಯೂಬ್ ವೀಡಿಯೋಸ್ ಇದೆಲ್ಲ ಮ್ಯಾನೇಜ್ ಮಾಡ್ಕೊಳ್ತಿದ್ದೀನಿ ಅಂತ. ಸೊ ನನ್ನ ಡಿನ್ನರ್ ಕೂಡ ಈ ಥರ ಆಯಿತು, ಯಮ್ಮಿ. ಇದು ಮಂಡ್ಯ ಸೈಡು ಮೈಸೂರು ಸೈಡ್ ಅವರಿಗಂತೂ ಒಂಥರ ಸ್ವರ್ಗ ಅನ್ನೋ ಥರನೇ ಇದು. ಸೊ ಉಪ್ಸಾರು, ಸೊಪ್ಪಿನ ಪಲ್ಯ, ಮುದ್ದೆ, ತುಪ್ಪ, ಉಪ್ಸಾರು, ಖಾರ ಬಿಸಿ ಬಿಸಿಯಾಗಿ ರೆಡಿಯಾಗಿದೆ. ನಾನು ಕೂಡ ಚೆನ್ನಾಗಿ ತಿಂತಾಯಿದ್ದೀನಿ. ನನಗೆ ಮುದ್ದೆ ಅಂದರೆ ತುಂಬ ಇಷ್ಟ. ಸೊ ಈಗ ಸ್ವಲ್ಪ ಇದು ಚೆನ್ನಾಗಿರುತ್ತೆ, ಸ್ವಲ್ಪ ಸ್ಪೈಸಿಯಾಗಿ ತಿನ್ನಲ್ಲ ಕೆಲವರು, ನನಗೆ ಸ್ಪೈಸಿ ಇಷ್ಟ ಈ ಟೈಮಲ್ಲಿ, ಬಟ್ ಸ್ಪೈಸಿ ತಿನ್ನಲ್ಲ ಅನ್ನೋರು ಓಕೆ, ಚೆನ್ನಾಗಿ ಇದನ್ನ ಡೈಜೆಷನ್ ಮಾಡ್ಕೊಬೋದು ಪ್ರೆಗ್ನೆಂಟ್ ಲೇಡೀಸು. ನಮ್ಮ ಕಡೆ ಅಂತೂ ಮುದ್ದೆನೇ ತಿನ್ನಿ ಅಂತ ಹೇಳ್ಬಿಡ್ತಾರೆ ಡಾಕ್ಟ್ರು, ರಾಗಿ ಅಂಬ್ಲಿ, ರಾಗಿ ರೊಟ್ಟಿ, ರಾಗಿದು ತಿನ್ನಿ ಅಂತ. ಸೊ ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡಿ.